ಜುಮ್ ಚಿಕ್ಕ ಚಿಕ್ಕ ಜುಮ್ ಜುಮ್ ಚಿಕ್ಕ ಚಿಕ್ಕ ಜುಮ್ ಜುಮ್ ಚಿಕ್ಕ ಚಿಕ್ಕ ಜುಮ್ ಜುಮ್. ಕೋಳಿ ಕೋಳಿಯೇ ಕಳ್ಳ ಕೋಳಿಯೇ, ಕೊಕ್ಕೋ ಆಡ್ತೀಯ ಕೊಕ್ಕೋ ಮಾಡ್ತೀಯ, ನಾನೆಂದು ನಿನ್ನ ಬಿಡನ. ಕೊಕ್ಕೋ ಕೋಳಿಯೇ ಕಳ್ಳ ಕೋಳಿಯೇ. ಯಪ್ಪ ಶಿವಪ್ಪ, ಮತ್ತೆ ನಾ ಕೋಳಿ ಆಟ ಆಡಕತ್ತೇನ? ಉಪ್ಪ, ನಿನ್ನಾಗಿರೋ ಅನಾವತ್ತನೇ ಸಾಕಾಗೋಗಿದೆಯಪ್ಪ ತಂದೆ.
ಶಿಲ್ಪ, ಶಿಲ್ಪ, ಏನು ಮಾಡ್ತಾ ಇದೀಯಾ?
ಅದು ಅತ್ತೆ, ಹಾಗೆ ಫೋನ್ ನೋಡ್ತಾ ಕುಂತಿದ್ದೀನಿ.
ಶಿಲ್ಪ, ಮನೇಲಿ ಕೆಲಸ ಆದರೂ ಮಾಡ್ಕೊಂಡು ಕುತ್ಕೋಬೇಕಲ್ವಾ? ಒಂದು ಕೆಲಸನೂ ಮಾಡೋಕ್ಕೆ ಬರಂಗಿಲ್ಲಲ್ವಾ ನಿನಗೆ? ಎಲ್ಲಿ ಬೇಕಾದಲ್ಲಿ ಕಸ, ಬಟ್ಟೆ ಗಿಟ್ಟೆ ಎಲ್ಲ ಹಾಗೆ ಒಗ್ದಿದ್ದೀಯಾ ನೋಡು.
ಅದು ಅತ್ತೆ, ಆಯಿತು, ಇವಾಗ ಹೋಗಿ ಮಾಡ್ಕೊಂಡ್ ಬರ್ತೀನಿ ಕೆಲಸ ಎಲ್ಲ. ಈ ಅತ್ತೆಗೆ ಒಂದಿಲ್ಲೊಮ್ಮೆ ಈ ಥರ ಪಾಠ ಕಲಿಸ್ತೀನಿ ಅಂದರೆ ಅವ್ರ ತಲೆ ಮೇಲೆ ಕುಟ್ಟಿ ಕುಟ್ಟಿ ಕುಟ್ಟಿ, ನಮ್ಮ ಮಾವ ಹೇಳ್ತಾನಲ್ಲೇ ಗಿಡ್ಡ ಮೂಳಿ ಅಂತ, ಹಾಗೇನೆ ಮಾಡಿಬಿಡ್ತೀನಿ ನಮ್ಮ ಅತ್ತೆನ.
ಏನು ಶಿಲ್ಪ ಅದು, ಏನೋ ಗೊಣಗ್ತಾ ಇದೀಯಾ? ಅದು ನನ್ನ ಬಗ್ಗೆನಾ?
<laughs> ಇಲ್ಲ ಅತ್ತೆ, ಹಾಗೆ ಸುಮ್ಮನೆ ನನ್ನ ಪೂರ್ತಿಗೆ ನಾನೇ ಮಾತಾಡ್ಕೊತಾ ಇದ್ದೆ. ಬನ್ನಿ ಅತ್ತೆ, ಕುತ್ಕೋ ಬನ್ನಿ.
<clears throat> ಅಷ್ಟು ಭಯ ಇರಬೇಕು ನನ್ನ ಮೇಲೆ ನಿನಗೆ.
ಹೌದಾ ಅತ್ತೆ, ನಿಮ್ಮ ಮೇಲೆ ಭಯ ಅಂದರೆ ಹೆಂಗೆ? ನೀವೇನು ನಾಗರಹಾವ?
ಏನಂದಿ ಶಿಲ್ಪ, ನನ್ನ ನಾಗ್ರಹಾವಂತಿದೀಯಾ?
ಅಯ್ಯೋ ಸಾರಿ ಅತ್ತೆ, ಬನ್ನಿ ಅತ್ತೆ, ಕುತ್ಕೋ ಬನ್ನಿ.
ಶಿಲ್ಪ, ನಾ ಯಾವತ್ತೂ ದೊಡ್ಡೋರ ಮುಂದೆ ಈ ಥರ ಕುತ್ಕೊಂಡು ಮಾತಾಡ್ತಾನೆ ಇರಲಿಲ್ಲ, ಗೊತ್ತಾ ನಿನಗೆ?
ಹೌದಾ ಅತ್ತೆ, ಇಲ್ಲಿ ದೊಡ್ಡೋರು ಯಾರು?
ನಾ ಹೇಗೆ ಕಾಣ್ತಾ ಇದ್ದೀನಿ? ಇದೇ ಹೇಳೋದು, ಮರ್ಯಾದೆ ಕೊಡೋದಿಲ್ಲ ದೊಡ್ಡೋರಿಗೆ ಸಣ್ಣವರು ಅಂತ.
ಓ ಹೌದಾ ಅತ್ತೆ, ಸಾರಿ ಸಾರಿ ಅತ್ತೆ.
ನೋಡು ಶಿಲ್ಪ, ನಾನು ಹೇಳ್ತಾ ಇರೋದನ್ನ ಕೇಳಿಸ್ಕೋ, ಚೆನ್ನಾಗಿ ಕೇಳಿಸ್ಕೋ, ಆಯಿತಾ? ಗಂಡನಿಗೆ ಮರ್ಯಾದೆ ಕೊಡಬೇಕು, ಅತ್ತೆ ಮಾವನಿಗೆ ಮರ್ಯಾದೆ ಕೊಡಬೇಕು, ಬಂದಂಥ ಅತಿಥಿಗಳಿಗೆ ಅವ್ರಿಗೆ ಒಳ್ಳೆ ಮರ್ಯಾದೆ ಕೊಡಬೇಕು, ಆಯಿತಾ? ನಾನು ಪ್ರೆಗ್ನೆಂಟ್ ಇದ್ದಾಗ.
ಓ ಅತ್ತೆ, ನೀವು ಪ್ರೆಗ್ನೆಂಟ್ ಇದ್ರಾ?
ಏನಾಗಿದೆ ಶಿಲ್ಪ ನಿನಗೆ? ನಾ ಪ್ರೆಗ್ನೆಂಟ್ ಇರಲಾರ್ದೆ ನಿನ್ನ ಗಂಡ ಹೇಗೆ ಹುಟ್ಟಿದ?
ಓ ಹೌದಾ ಅತ್ತೆ, ನೀವು ಪ್ರೆಗ್ನೆಂಟ್ ಇದ್ರಾ? ಅದಕ್ಕೆ?
ನೋ ಶಿಲ್ಪ, ನೀನು ನನಗೆ ಮೊಮ್ಮಗನ ಕೊಡು, ನಾನು ಆಡಿಸ್ಕೊಂತ ಕುತ್ಕೊತೀನಿ, ಆಯಿತಾ? ಬೇಗ ಬೇಗ ಪ್ಲ್ಯಾನ್ ಮಾಡಿ.
ಅತ್ತೆ, ನಂಗೆ ತುಂಬ ನಾಚಿಕೆ ಆಗುತ್ತೆ ಅತ್ತೆ.
ಅಲ್ಲ ಶಿಲ್ಪ, ಇದಕ್ಕೆಲ್ಲ ನಾಚ್ಕೊಂಡ್ರೆ ಹೇಗೆ? ನಾ ಹೇಳೋದನ್ನು ಕೇಳಿಸ್ಕೋ. ಪ್ರೆಗ್ನೆಂಟ್ ಇದ್ದಾಗೆ ತುಂಬ ವಾಮಿಟ್ ಆಗುತ್ತೆ, ಊಟ ಮಾಡಿರೋದೆಲ್ಲ ದಕ್ಕೋದೇ ಇಲ್ಲ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಓ ಹೌದಾ ಅತ್ತೆ, ಪ್ರೆಗ್ನೆಂಟ್ ಇದ್ದರೆ ಬರೀ ವಾಮಿಟ್ ಆಗುತ್ತಾ?
ಹೌದು ಮತ್ತೆ ಶಿಲ್ಪ, ನಾ ಪ್ರೆಗ್ನೆಂಟ್ ಇದ್ದಾಗ ಏನೇನು ತಿಂದೆ ನೋಡು, ಅದೆಲ್ಲ ನಿನ್ನ ಗಂಡ ರಾಮ್ಗೆ ತುಂಬಾ ಇಷ್ಟ ಗೊತ್ತಾ?
ಏನಾದರೂ ಆಗಲಿ ಬಿಡಿ ಅತ್ತೆ, ಆದರೆ ನೀವು ಪ್ರೆಗ್ನೆಂಟ್ ಇದ್ದಾಗ ಸಿಗರೇಟ್ನ ಹಾಗೂ ಡ್ರಿಂಕ್ಸ್ನ ಇದರಿಂದ ದೂರ ಇರಬೇಕಾಗಿತ್ತು. ಅವನ್ನ ನೀವು ಕುಡಿಬಾರ್ದಿತ್ತು ಅತ್ತೆ.
ಹಾಂ, ಏನಂದಿ ಶಿಲ್ಪ?
ಅಯ್ಯೋ ಅತ್ತೆ, ನೀವ್ಯಾಕಷ್ಟು ಟೆನ್ಷನ್ ಮಾಡ್ಕೊತಿದ್ರಿ? ಕುತ್ಕೊಳ್ಳಿ ಕುತ್ಕೊಳ್ಳಿ ಸಮಾಧಾನವಾಗಿ.
ಯಪ್ಪ, ಇವಳಿಂದ ತಲೆ ಕೆಟ್ಟು ಹೋಯ್ತಪ್ಪ ನಂಗೆ. ಯಾಕೋ ಯಾಕೋ ತಲೆ ಸಿಡಿತಾ ಇದೆ. ಹ್ಞೂ ಹ್ಞೂ
ಅತ್ತೆ ಅತ್ತೆ, ಯಾಕೆ ಏನಾಯಿತು? ಅಯ್ಯೋ ಅತ್ತೆ, ಏನಾಯಿತು? ಯಾಕೆ ಈ ಥರ ವಾಮಿಟ್ ಮಾಡ್ಕೊತಾ ಇದ್ದೀರಾ?
ಅಯ್ಯೋ ಶಿಲ್ಪ, ನಾ ವಾಮಿಟ್ ಮಾಡ್ಕೊತ ಇಲ್ಲ ಕಣೆ, ವಾಮಿಟ್ ಮಾಡ್ಕೋಬೇಕಂತ ಅನಿಸ್ತಾ ಇದೆ ಕಣೆ. ಯಾಕೋ ಹೊಟ್ಟೆ ಒಂಥರ ಗುಂಡಿಡ್ಸ್ದಂಗೆ ಆಗ್ತಾ ಇದೆ ಕಣೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಅಯ್ಯೋ ದೇವ್ರೇ, ಅತ್ತೆಗೇನಾಯ್ತಪ್ಪ ಈ ಥರ ವಾಮಿಟ್ ಮಾಡ್ಕೊತಾ ಇದ್ದಾರೆ? ಹಾಂ, ಅತ್ತೆ ಇವಾಗ ಹೇಳಿದ್ರು ವಾಮಿಟ್ ಮಾಡ್ಕೊತಾರೆ ಪ್ರೆಗ್ನೆಂಟ್ ಇದ್ದಾಗಂತ. ಹಾಂ, ನಮ್ಮ ಅತ್ತೆ ಪ್ರೆಗ್ನೆಂಟಾ? ಐ, ನಮ್ಮ ಅತ್ತೆ ಪ್ರೆಗ್ನೆಂಟ್ ಆಗಿದ್ದಾರೆ. ಮೊದಲು ಈ ವಿಷಯ ಹೋಗ್ಬಿಟ್ಟು ಮಾವನಿಗೆ ಹೇಳ್ತೀನಿ, ರಾಮ್ಗೂ ಫೋನ್ ಮಾಡ್ತೀನಿ, ಈ ಖುಷಿ ವಿಷಯನ ಎಲ್ಲರಿಗೂ ಹೇಳ್ತೀನಿ. ಐ, ಮಾವಂದೇ ಫೋನು, ನೆನೆದವರ ಮನದಲ್ಲಿ. ಹಲೋ ಮಾವ, ನಿಮ್ಗೊಂದು ಸಂತೋಷದ ವಿಷಯ, ಅತ್ತೆ ಪ್ರೆಗ್ನೆಂಟ್ ಆಗಿದ್ದಾರೆ, ಬೇಗ ಬಂದ್ಬಿಡಿ ಮಾವ ಮನೆಗೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?